ನಮಸ್ತೆ, ಇವತ್ತಿನ ವಿಡಿಯೋ ಯಾರು ಯಾವುದಪ್ಪ ಅಂದರೆ ಬಿಗ್ ಬಾಸ್ ವಿನ್ನರ್ ಯಾರು? ಈ ವಿಡಿಯೋ ನೋಡುವ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕನ್ನಡ ಕಿರುತೆರೆ ದೊಡ್ಡ show Bigg Boss grand finale ಹತ್ತ ಹಂತಕ್ಕೆ ಬಂದು ತಲುಪಿದೆ. ಮನೆಯಲ್ಲಿ ಉಳಿದ ಆರು ಸ್ಪರ್ಧಿಗಳಲ್ಲಿ ವಿನ್ನರ್ ಯಾರು ಆಗುತ್ತಾರೆ ಎಂದು ಪ್ರೇಕ್ಷಕರೆಲ್ಲ ಎದುರು ನೋಡುತ್ತಿದ್ದಾರೆ ಅಂತಾನೆ ಹೇಳ್ಬಹುದಾಗಿದೆ. ಶೋ ಎಲ್ಲ ಅಂದುಕೊಂಡಂತೆ ಯಶಸ್ವಿಯಾಗಿ ಸಾಗಿದೆ. ಇದರ ಜೊತೆ ಕಿಚ್ಚ ಸುದೀಪ್ ಅವರು ನಡೆಸಿರುವ ಬಿಗ್ ಬಾಸ್ ಕೊನೆಯ ಶೋ ವಾರ ಇದಾಗಿದೆ. ಬಿಗ್ ಬಾಸ್ ಶೋ ಇದಾಗಿದೆ. ಹದಿನೇಳು ವಾರ ಬಿಗ್ ಬಾಸ್ ಕನ್ನಡಿಗರನ್ನು ರಂಜಿಸಿದೆ. ಗ್ರ್ಯಾಂಡ್ ಫಿನಾಲೆಯ ಸಂಭ್ರಮದ ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧಿ ಕೈ ಮೇಲೆ ಎತ್ತುತ್ತಾರೋ ಆ ಸ್ಪರ್ಧಿ ವಿನ್ನರ್ ಆಗಲಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಆ ಅದೃಷ್ಟವಂತರು ಯಾರು ಎನ್ನುವುದೇ ಸದ್ಯದ ಕುತೂಹಲವಾಗಿದೆ. ಇದಕ್ಕಾಗಿ ಎರಡು ದಿನ ಅಂದರೆ ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ಬಿಗ್ ಬಾಸ್ ಆರಂಭವಾಗಲಿದೆ. ಈ ವೇಳೆ ಸಾಕಷ್ಟು ಮನೋರಂಜನೆ ಕಾರ್ಯಕ್ರಮಗಳನ್ನು ವೀಕ್ಷಕರಿಗೆ ಮನರಂಜನೆ ನೀಡಲ ನೀಡಲಿದೆ ನೀಡಲಿವೆ. ಹದಿನೇಳು ವಾರಗಳಿಂದ ಯಶಸ್ವಿಯಾಗಿ ಸಾಗಿಕೊಂಡು ಬಂದ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯ ಬಳಿಕ ತೆರೆ ಬೀಳಲಿದೆ ಅಂತಾನೆ ಹೇಳ್ಬೋದಾಗಿದೆ. ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಕಂಟೆಸ್ಟೆಂಟ್ ಸೇರಿ ಒಟ್ಟು ಇಪ್ಪತ್ತು ಸ್ಪರ್ಧಿಗಳು ಮನೆಯಲ್ಲಿ ಟಾಸ್ಕ್ ಆಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಚೆನ್ನಾಗಿ ಆಡಿ ಆಡಿದವರು ಫಿನಾಲೆ ವಾರಕ್ಕೆ ತಲುಪಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡದೇ ಇರುವವರು ಮನೆಗೆ ಹೋಗಿದ್ದಾರೆ ಅಂತಲೇ ಹೋಗ್ಬೋದು.